ಎಲ್ಲರಿಗೂ ನಮಸ್ಕಾರ. ಇದನ್ನು ನೋಡಿದ ತಕ್ಷಣ ನಿಮಗೆ ಏನು ಕಾಣುತ್ತೆ, ನಿಮ್ಗೆ ಏನು ಅನಿಸುತ್ತೆ ಇದನ್ನೆಲ್ಲ ನೋಡಿದ ತಕ್ಷಣ? ಇದು ಒಂದು 9ನೇ ತರಗತಿ ಮಕ್ಕಳದು ಮಾರ್ಕ್ಶೀಟ್ ಥರ ಕಾಣುತ್ತೆ ಅಲ್ವಾ? ಸೊ ಈ ಮಾರ್ಕ್ಶೀಟಲ್ಲಿ ಏನೇನು ಕಾಣ್ತಾ ಇದೆ? ಒಂದು ಸ್ಕೂಲ್ ನೇಮ್ ಕಾಣ್ತಾ ಇದೆ ಅಲ್ವಾ? ಸ್ಕೂಲ್ ನೇಮ್ ಯಾವ ಥರ ಕಾಣ್ತಾ ಇದೆ? ದಪ್ಪ ಅಕ್ಷರದಲ್ಲಿ ದೊಡ್ಡದಾಗಿ ಕಾಣ್ತಾ ಇದೆ. ಹಾಗೆ ಇಲ್ಲಿ ನೋಡಿ, ಸೀರಿಯಲ್ ನಂಬರ್ ಯಾವ ಥರ ಇದೆ? 1 2 3 4 5 6 ಅಂದರೆ ಸೀರಿಯಲ್ ನಂಬರ್ಸ್ 1 2 3 ಈ ಥರ ಇದೆ. ಸ್ಟೂಡೆಂಟ್ಸ್ ನೇಮ್ ಇದೆ. ಸ್ಟೂಡೆಂಟ್ಸ್ ನೇಮ್ ಯಾವ ಥರ ಇದೆ? ಮೊದಲಿಗೆಲ್ಲ ಎ ಅಕ್ಷರದಿಂದ ಅಂದರೆ ಆಲ್ಫಾಬೆಟ್ಸ್ ವೈಸ್ ಇದೆ. ಓಕೆ, ಮತ್ತೆ ಇಲ್ಲಿ ನೋಡಿ, ಇವಾಗ ಈ ಮಾರ್ಕ್ಸ್ನ ನೋಡತ್ಲೆ ನಿಮ್ಗೆ ಏನು ಅನಿಸುತ್ತೆ? ಹಾಗೆ ಇಲ್ಲಿ ಟೋಟಲ್, ಪರ್ಸೆಂಟೇಜ್, ಸ್ಟೇಟಸ್ ಇವುಗಳೆಲ್ಲ ನೋಡತ್ಲೆ ನಿಮಗೆ ಯಾವ ಥರ ಫೀಲ್ ಆಗುತ್ತೆ ನೋಡಿದ ತಕ್ಷಣ? ಇವಾಗ ಇದು ನೋಡಿದ ತಕ್ಷಣ ನೀವು ಜಸ್ಟ್ ಇವಾಗ ಕನ್ನಡ ಸಬ್ಜೆಕ್ಟಿಂದ ಅಷ್ಟೇ ಅಬ್ಸರ್ವ್ ಮಾಡಿ. ಇದರಲ್ಲಿ ನಿಮ್ಗೆ ಏನು ನೋಡಿದ ತಕ್ಷಣನೇ ಗೊತ್ತಾಗುತ್ತೆ, ಹಸಿರು ಬಣ್ಣದ ಏನಿದೆ ಇದೆಲ್ಲ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿರೋರು ಅಂತ ಗೊತ್ತಾಗುತ್ತೆ. ಓಕೆ, ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿರೋಂಥ ಸ್ಟೂಡೆಂಟ್ಸ್ದು ಮಾರ್ಕ್ಸ್ ಇದೆ ಅಂತ ಗೊತ್ತಾಗುತ್ತೆ. ಅದೇ ಈ ಕೆಂಪು ಕಲರ್ದಲ್ಲಿ ಏನಿದೆ ಇದೆಲ್ಲ ಏನು ಬಿಲೋ 35 ಮಾರ್ಕ್ಸ್ ತಗೊಂಡಿರೋದು ಅಂತ ನಿಮಗೆ ತಿಳಿಯುತ್ತೆ. ಹಾಗೆ ಇಲ್ಲಿ ಯೆಲ್ಲೋಯಿಶ್ ಕಲರ್ ಏನು ಕಾಣ್ತಾ ಇದೆ, ಸ್ವಲ್ಪ ಹಳದಿ ಕಲರು, ಇದೆಲ್ಲ ಏನು ಯಾವ ಥರ ಕಾಣುತ್ತೆ ನಿಮಗೆ? ಇದೆಲ್ಲ ಸ್ವಲ್ಪ ಮಿಡಲ್ ಅಂದರೆ ಒಂದು 50 ಅಬೋವ್ ತೆಗೆದಿದ್ದಾರೆ ಮಾರ್ಕ್ಸ್ ಅಂತ ಗೊತ್ತಾಗುತ್ತೆ. ನಿಮಗೆ ನೋಡಿದ ತಕ್ಷಣನೇ ಗೊತ್ತಾಗುತ್ತೆ ಅಲ್ವಾ? ಅದೇ ಥರ ಎಲ್ಲ ಸಬ್ಜೆಕ್ಟಲ್ಲೂ ಮಾರ್ಕ್ಗಳಿದಾವೆ. ಯಾರ್ಯಾರು ಎಷ್ಟೆಷ್ಟು ಮಾರ್ಕ್ಸ್ ತಗೊಂಡಿದ್ದಾರೆ ಅಂದರೆ ಹಸಿರು ಬಣ್ಣದ್ದು ಯಾವ ಮಾರ್ಕ್ಸ್ನ ಇಂಡಿಕೇಟ್ ಮಾಡ್ತಾ ಇದೆ, ಹಾಗೆ ರೆಡ್ ಕಲರು ಯಾವ ಬಣ್ಣ ಯಾವ ಮಾರ್ಕ್ಸ್ನ ಇಂಡಿಕೇಟ್ ಮಾಡ್ತಾ ಇದೆ, ಹಾಗೆ ಹಳದಿ ಬಣ್ಣನೂ ಕೂಡ ಯಾವ ಮಾರ್ಕ್ಸ್ನ ಇಂಡಿಕೇಟ್ ಮಾಡ್ತಾ ಇದೆ ಅಂತ ಇದು ಗೊತ್ತಾಗುತ್ತೆ ಅಲ್ವಾ ನೋಡಿದ ತಕ್ಷಣ ನಿಮಗೆ. ಹಾಗೆ ಇಲ್ಲಿ ನೋಡಿ, ಟೋಟಲ್ ಇದೆ ಅಲ್ವಾ? ಟೋಟಲಲ್ಲಿ ಇದು ರೆಡ್ ಕಲರ್ ಕಾಣ್ತಾ ಇದೆ ಅಲ್ವಾ? ಇದೇನು ರಿಪ್ರೆಸೆಂಟ್ ಮಾಡ್ತಾ ಇದೆ ನಿಮಗೆ? ಇದು 200 ಮಾರ್ಕ್ಸ್ಗಿಂತ ಕಡಿಮೆ ಮಾರ್ಕ್ಸ್ ಎಷ್ಟು ಜನ ತಗೊಂಡಿದ್ದಾರೆ ಅದನ್ನ ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ? ಇದು ನೋಡಿದ ತಕ್ಷಣನೇ ಗೊತ್ತಾಗುತ್ತೆ ಇದು ರೆಡ್ ಕಲರ್ ಅಲ್ಲಿ ಕಾಣ್ತಾ ಇರೋದಕ್ಕೆ ಇದು 200ಕ್ಕಿಂತ ಕಡಿಮೆ ಮಾರ್ಕ್ಸ್ ಇದಾವೆ ಅಂತ. ಓಕೆ, ಪರ್ಸೆಂಟೇಜ್ಗೆ ಬನ್ನಿ. ಪರ್ಸೆಂಟೇಜ್ ನೋಡಿದ ತಕ್ಷಣ ಏನಾಗುತ್ತೆ, ಇಲ್ಲಿ ನಿಮಗೆ ಗ್ರೀನ್ ಕಲರ್ ಅಲ್ಲಿ ಏನು ಕಾಣ್ತಾ ಇದೆ ಇದೆಲ್ಲ ಫಸ್ಟ್ ಕ್ಲಾಸ್ ಸ್ಟೂಡೆಂಟ್ಸ್ ಅಂತ ಗೊತ್ತಾಗುತ್ತೆ. ಯಾಕಂದ್ರೆ ಇದು ಹಸಿರು ಬಣ್ಣದಲ್ಲಿ ಮಾರ್ಕ್ ಆಗಿದೆ. ನೋಡಿದ ತಕ್ಷಣನೇ ಓ ಇವೆ ಗ್ರೀನ್ ಕಲರ್ ಬಣ್ಣದಲ್ಲಿ ಏನೇನು ಕಾಣ್ತಾ ಇದೆ ಇದೆಲ್ಲ ಫಸ್ಟ್ ಕ್ಲಾಸ್ನವರು ಅಂತ ಗೊತ್ತಾಗುತ್ತೆ. ಹಾಗೆ ಇಲ್ಲಿ ಸ್ಟೇಟಸ್ ಅಲ್ಲಿ ನೋಡಿ, ಪಾಸ್, ಫೇಲ್ ಈ ತರ ಎಲ್ಲ ಇದೆ ಅಲ್ವಾ? ಅಂದ್ರೆ ಈ ಫೇಲ್ ಅಂತ ಅಂದ್ರೆ ಯಾವ ಸ್ಟೂಡೆಂಟ್ಸು ಫೇಲ್ ಆಗಿದ್ದಾರೆ ಅಂತ, ಹಾಗೆ ಪಾಸ್ ಅಂತಂದ್ರೆ ಯಾವ ಸ್ಟೂಡೆಂಟ್ಸು ಪಾಸ್ ಆಗಿದ್ದಾರೆ ಅಂತ, ಅಂದ್ರೆ ಅವ್ರದ್ದೊಂದು ರಿಸಲ್ಟ್ ಇಂದ ಸ್ಟೇಟಸ್ ತೋರಿಸ್ತಾ ಇದೆ ಅಲ್ವಾ? ಇವಾಗ ನೋಡ್ರಿ, ನಾನು ಈ ತರ ಎಳಿತಾ ಇದ್ದೀನಿ, ಡ್ರ್ಯಾಗ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಸ್ಟೂಡೆಂಟ್ಸ್ ನೇಮ್ ಎಲ್ಲ ಮೇಲ್ಗಡೆ ಹೋಗ್ತಾ ಇದ್ದಾವೆ. ಬಟ್ ನಮಗೆ ಈ serial number, student name, class name ಮೇಲ್ಗಡೆ ಇಲ್ಲಿ ಏನು ಹೆಡ್ಲೈನ್ಸ್ ಕೊಟ್ಟಿದೀವಿ ಇದೆಲ್ಲ ಹಾಗೆ ಒಂಥರ ಸ್ಟ್ಯಾಚು ಥರ ನಿಂತ್ಕೊಂಡಿದೆ ಅಲ್ವಾ? ಸೊ ಈ ಥರ ನಿಂತ್ಕೊಂಡಾಗ ನಿಮಗೆ ಈ ಕಾಲಮಲ್ಲಿ ಇದೇ ಒಂದು ನೇಮ್ ಇದೆ, ಈ ಕಾಲಮಲ್ಲಿ ನೇಮ್ಸೇ ಇದಾವೆ, ಈ ಕಾಲಮಲ್ಲಿ ಕನ್ನಡ ಮಾರ್ಕ್ಸೇ ಇದಾವೆ ಅಂತ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ.
ಇನ್ನೊಂದು ಕ್ಲೀನಾಗಿ ಅಬ್ಸರ್ವ್ ಮಾಡಿದಾಗ ನಿಮ್ಗೆ ಏನು ಗೊತ್ತಾಗುತ್ತೆ, ಇಲ್ಲಿ ನೋಡಿ ಮ್ಯಾಕ್ಸಿಮಮ್ ಮಿನಿಮಮ್ ಎವರೇಜ್ ಅಂತ ಇದೆ. ಅಂದರೆ ನೀವು ತಿಳ್ಕೋಬೇಕು, ನೋಡಿದ ತಕ್ಷಣನೇ ನಿಮಗೆ ಗೊತ್ತಾಗ್ಬಿಡುತ್ತೆ. ಅಂದರೆ ಓ ಇದರಲ್ಲಿ ಕನ್ನಡದಲ್ಲಿ ಮ್ಯಾಕ್ಸಿಮಮ್ ನಂಬರು 114, ಹಾಗೆ ಮಿನಿಮಮ್ ನಂಬರು 20 ಅಂತ, ಹಾಗೆ ಎವರೇಜ್ ಎಷ್ಟಾಗುತ್ತೆ ಈ ಥರ ಬರುತ್ತೆ ಅಂತ ಗೊತ್ತಾಗುತ್ತೆ. ಇಲ್ಲಿ ನಿಮಗೆ 35 ಜನ ಮಕ್ಕಳಿದ್ದಾರೆ ಅಂತ ಗೊತ್ತು. ಓಕೆ, ಸೀರಿಯಲ್ ನಂಬರಲ್ಲಿ ಅದರಲ್ಲಿ ಎಷ್ಟು ಜನ ಪಾಸ್ ಆಗಿದ್ದಾರೆ, 30 ಜನ ಪಾಸ್ ಆಗಿದ್ದಾರೆ, ಹಾಗೆ 5 ಜನ ಫೇಲ್ ಆಗಿದ್ದಾರೆ ಅಂತ ನಿಮ್ಗೆ ಇದನ್ನ ನೋಡಿದ ತಕ್ಷಣ ಗೊತ್ತಾಗುತ್ತೆ ಅಲ್ವಾ. ಹಾಗೆ ಇವಾಗ ನಿಮಗೆ ಇನ್ನೊಂದು ತೋರಿಸ್ತೀನಿ. ಏನಪ್ಪಾ ಅಂತ ಅಂದರೆ ಇಲ್ಲಿ ನೋಡಿ, ನಿಮಗೆ ಇಲ್ಲೊಂದು ಚಾರ್ಟ್ ಥರ ಕಾಣ್ತಾ ಇದೆ ಅಲ್ವಾ. ಇದನ್ನ ನೋಡಿದ ತಕ್ಷಣ ನಿಮ್ಗೆ ಏನು ಗೊತ್ತಾಗುತ್ತೆ ನೋಡಿ, ನೋಡಿದ ತಕ್ಷಣನೇ ನೀವು okay total girls versus boys ಅಂತ ಇದೆ. ಅಂದರೆ 35 ಜನ ಮಕ್ಕಳಿದ್ದಾರೆ, ಅದರಲ್ಲಿ 22 ಜನ ಹೆಣ್ಣು ಮಕ್ಕಳಿದ್ದಾರೆ, ಹಾಗೆ 13 ಜನ ಗಂಡು ಮಕ್ಕಳಿದ್ದಾರೆ ಅಂತ ಗೊತ್ತಾಗುತ್ತೆ. ಇದು ಗೊತ್ತಾಯ್ತಲ್ವಾ ಎಲ್ರಿಗೂ? ಇದು ನೋಡಿದ ತಕ್ಷಣನೇ ನಿಮಗೆ ಇಷ್ಟು ಜನ ಹೆಣ್ಮಕ್ಳು ಇಷ್ಟು ಜನ ಗಂಡು ಮಕ್ಕಳು ಸ್ಟೂಡೆಂಟ್ಸ್ ಇದ್ದಾರೆ ಅಂತ ಏನಾಗುತ್ತೆ ನಿಮಗೆ ಗೊತ್ತಾಗುತ್ತೆ. ಹಾಗಾದ್ರೆ ಇದನ್ನ ನೋಡಿ ನೀವು ಚಾರ್ಟ್ ನೋಡಿದ ತಕ್ಷಣನೇ ಕಂಡು ಹಿಡಿದ್ಬಿಟ್ರಿ ಅಲ್ವಾ ಇಷ್ಟಿಷ್ಟಿದ್ದಾರೆ ಅಂತ. ಹಾಗಾದ್ರೆ ಇದನ್ನೆಲ್ಲ ನೀವು ಯಾವ ಥರ ಮಾಡಬೇಕು, ನೀವು ಕೂಡ ಈ ಥರ ಒಂದು ಮಾರ್ಕ್ ಶೀಟ್ನ ಯಾವ ಥರ ರೆಡಿ ಮಾಡಬೇಕಪ್ಪ ಅಂತ ಅಂದರೆ, ಇಂಡಿಯಾ ಲಿಟ್ರಸಿ ಪ್ರಾಜೆಕ್ಟ್ ವತಿಯಿಂದ ಮುಂದೆ ಬರುವ ಎಲ್ಲ ಸರಣಿ ವಿಡಿಯೋಗಳನ್ನು ತಪ್ಪದೇ ನೋಡಿ. ಇದರಲ್ಲಿ ಒಂದೊಂದಾಗಿ ಎಲ್ಲ ಆಪ್ಷನ್ಸ್ಗಳನ್ನು ಉದಾಹರಣೆಯ ಮೂಲಕ ಹೇಳಿಕೊಡಲಾಗಿದೆ.